ಬಸವಣ್ಣನವರ ಈ ಒಂದು ವಚನದ ಒಂದು ಸಂಕ್ಷಿಪ್ತ ಮಾಹಿತಿನ ತಿಳ್ಕೊಳ್ಳೋಣ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನುಲಿಸುವ ಪರಿ. ಇದು ತುಂಬ ಒಂದು ಹೆಸರುವಾಸಿಯಾಗಿರುವಂಥ ಒಂದು ವಚನ ಇದು. ಈ ವಚನದ ಅರ್ಥ ಏನಂತ ಹೇಳಿದ್ರೆ, ನಿತ್ಯದ ಬದುಕಿನಲ್ಲಿ, ಅಂದರೆ ಪ್ರತಿನಿತ್ಯ ನಾವು ಜೀವನದಲ್ಲಿ ಮಾನವ ಸಮುದಾಯ, ನಾವು ಮಾನವರು ಒಳ್ಳೆಯದು ಕೆಟ್ಟದ್ದು, ಒಲವು ನಲಿವು ಇದೆಲ್ಲದನ್ನು ಸೇರಿಸಿ ನೆಮ್ಮದಿಯಿಂದ ಜೊತೆಗೂಡಿ ಬಾಳ್ಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿನಲ್ಲೂ ಇರಬೇಕಾದಂಥ ಒಂದು ಒಳ್ಳೆಯ ನಡೆನುಡಿ, ಆಚಾರ ವಿಚಾರನ ಈ ವಚನದಲ್ಲಿ ತಿಳಿಸಿದ್ದಾರೆ. ಏನು ಅಂದರೆ, ಕಳ್ಳತನವನ್ನು ಮಾಡಬೇಡ, ಜೀವಿಗಳನ್ನ ಕೊಲ್ಲಬೇಡ, ಹಿಂಸೆ ಮಾಡಬಾರ್ದು ಅಂತ. ಹುಸಿಯ ನುಡಿಯಲು ಬೇಡ, ಸುಳ್ಳನ್ನು ಆಡಬಾರ್ದು, ಮುನಿಯಬೇಡ, ಕೋಪದಿಂದ ಕೆರಳಬೇಡ. ಅಂದರೆ ಈಗ ಕಳ್ಳತನ ಮಾಡೋದು, ಮತ್ತು ಜೀವಿಗಳನ್ನ ಕೊಲ್ಲೋದು, ಹಿಂಸಿಸೋದು, ಮತ್ತು ಸುಳ್ಳು ಹೇಳೋದು, ಇದೆಲ್ಲ ಒಂದು ಸಾಮಾಜಿಕ ಅಪರಾಧ ಕೂಡ, ಅದನ್ನು ಮಾಡಬಾರ್ದು ಅಂತ. ಹಾಗೆ ಅನ್ಯರಿಗೆ ಅಸಹ್ಯ ಪಡಬೇಡ, ಬೇರೆಯವ್ರನ್ನ ಕೀಳಾಗಿ ಕಾಣೋದು, ನಡ್ಸ್ಕೊಳ್ಳೋದು ಬೇಡ. ಯಾಕಂದರೆ ನಾವೇ ಆ ಪರಿಸ್ಥಿತಿನಲ್ಲಿದ್ದರೆ ಬೇರೆಯವ್ರು ನಮ್ಮನ್ನ ನಡೆಸ್ಕೊಂಡ್ರೆ ಹೇಗೆ ಅನ್ಸುತ್ತೆ ಅಲ್ವಾ? ತನ್ನ ಬಣ್ಣಿಸಬೇಡ, ತನ್ನನ್ನೇ ತಾನು ಹೊಗಳ್ಕೊಳ್ಳೋದು ಬೇಡ. ಅಂದರೆ ದೊಡ್ಡದಾಗಿ ಎಲ್ಲರ ಮುಂದೆ ನಾನೇ ದೊಡ್ಡ ಇವನು ಅಂತ ಹೇಳ್ಕೊಳ್ಳೋದು, ಮೇಲು ಅಂತ ಹೊಗಳ್ಕೊಳ್ಳೋದು ಬೇಡ ಅಂತ. ಇದಿರ ಹಳಿಯಲು ಬೇಡ. ನಿಮ್ಮ ಜೊತೆ ನಮ್ಮ ಜೊತೆ ಯಾರ್ಯಾರು ಇರ್ತಾರೆ, ವ್ಯವಹಾರ ಮಾಡ್ತಾರೆ, ಅಥವಾ ಸ್ನೇಹಿತರಾಗಲಿ ಸಂಬಂಧಿಕರಾಗಲಿ, ಅವ್ರನ್ನ ಕಡೆಗಣಿಸ್ಬೇಡ ಅಂತ. ಅಂತರಂಗ ಶುದ್ಧಿ, ಮನಸ್ಸನ್ನು ಚೊಕ್ಕಟವಾಗಿ ಇಟ್ಕೊಳ್ಳೋವಂಥದ್ದು, ಮತ್ತು ಒಳ್ಳೆಯ ಸಂಗತಿ ವಿಚಾರಗಳನ್ನ ಹೊಂದಿರುವಂಥದ್ದು. ಬಹಿರಂಗ ಶುದ್ಧಿ, ವ್ಯಕ್ತಿ ಸಾಮಾಜಿಕವಾಗಿ ಬೇರೆಯವ್ರ ಜೊತೆ ವ್ಯವಹಾರ ಮಾಡುವಾಗ ಒಳ್ಳೆ ನಡೆನುಡಿಯಿಂದ, ಆಚಾರ ವಿಚಾರದಿಂದ ನಡ್ಕೊಳ್ಳೋದು. ತನಗೆ ಹೇಗೆ ಒಳ್ಳೇದಾಗಬೇಕು ಅಂತ ಬಯಸ್ತಾರೆ ಹಾಗೆ ಬೇರೆಯವ್ರಿಗೂ ಕೂಡ ಒಳ್ಳೆಯದನ್ನು ಬಯಸಬೇಕು, ಮತ್ತು ಅವ್ರ ಜೊತೆ ಅದೇ ರೀತಿ ಒಂದು ಸಂಬಂಧಗಳನ್ನ ಇಟ್ಕೋಬೇಕು ಅನ್ನೋದೇ ಈ ವಚನದ ಒಂದು ಸಾರಾಂಶ. ಅಂದರೆ ನಮ್ಮ ಕೂಡಲ ಸಂಗಮ ದೇವರನ್ನೊಲಿಸುವ ಪರಿ, ಅಂದರೆ ಸಾಮಾಜಿಕವಾಗಿ ಒಳ್ಳೆ ವ್ಯಕ್ತಿತ್ವ ಅದನ್ನೆಲ್ಲ ಇಟ್ಕೊಂಡಿದ್ರೆ ನಾವು ದೇವರನ್ನ ಒಲಿಸೋದಕ್ಕೆ ಇದೇ ಒಂದು ಉತ್ತಮವಾದ ದಾರಿ ಅಂತ ಬಸವಣ್ಣನವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಧನ್ಯವಾದ.